ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ಹಾಸನಾಂಬೆ ದೇವಿ ದರ್ಶನಕ್ಕೆ ಬಂದ ಮಾಜಿ ಸಚಿವ ಹಾಗೂ ಶಾಸಕರಾದ ಎಚ್ ಡಿ ರೇವಣ್ಣ ಹಾಗೂ ಭವಾನಿ ರೇವಣ್ಣ ಅವರು ಸೋಮವಾರ ಬೆಳಿಗ್ಗೆ ದೇವಸ್ಥಾನದ ಮುಖ್ಯ ಪ್ರವೇಶ ದ್ವಾರದಲ್ಲಿ ನಡೆದ ಘಟನೆಯಿಂದ ಕೆಲಕಾಲ ಅಸಮಾಧಾನಗೊಂಡು ನಂತರ ದೇವಾಲಯದವರೆಗೂ ನಡೆದುಕೊಂಡೇ ಬಂದ ಘಟನೆ ನಡೆಯಿತು. ಹಾಸನಾಂಬೆ ದರ್ಶನಕ್ಕೆಂದು ಕಾರಿನಲ್ಲಿ ಬಂದಾಗ ಕಂದಾಯ ಇಲಾಖೆಯ ಸಿಬ್ಬಂದಿಗಳು ರೇವಣ್ಣ ಅವರ ಕಾರನ್ನು ದೇವಾಲಯದ ಗೇಟ್ ಬಳಿ ತಡೆದರು. ಇದರಿಂದ ಸ್ವಲ್ಪ ಅಸಮಾಧಾನಗೊಂಡ ರೇವಣ್ಣ ಕ್ಷಣಕಾಲ ಅಧಿಕಾರಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಅವರು ಪತ್ನಿ ಭವಾನಿ ರೇವಣ್ಣ ಅವರೊಂದಿಗೆ ನಡೆದುಕೊಂಡು ದೇವಸ್ಥಾನ ಪ್ರವೇಶಿಸಿ ಹಾಸನಾಂಬೆ ದೇವಿಯ ದರ್ಶನ ಪಡೆದರು. ದೇವಾಲಯದ ಗರ್ಭಗುಡಿಯಲ್ಲಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಪೂಜೆ ಸಲ್ಲಿಸಿದ ರೇವಣ್ಣ ದಂಪತಿಗಳು ಸದಸ್ಯರಾದ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡ, ಚೆನ್ನಮ್ಮ ದೇವೇಗೌಡ, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಅನಿತಾ ಕುಮಾರಸ್ವಾಮಿ, ಅಖಿಲ್ ಕುಮಾರಸ್ವಾಮಿ, ಸೂರಜ್ ರೇವಣ್ಣ ಹಾಗೂ ಪ್ರಜ್ವಲ್ ರೇವಣ್ಣ ಅವರ ಹೆಸರಿನಲ್ಲಿ ವಿಶೇಷ ಅರ್ಚನೆ ಮಾಡಿಸಿದರು. ಪೂಜೆಯ ಬಳಿಕ ರೇವಣ್ಣ ಅವರು ದೇವಿಯ ಆರತಿ ತಟ್ಟೆಯಲ್ಲಿ ಗರಿಗರಿ ನೋಟುಗಳನ್ನು ಅರ್ಪಿಸಿ ಕುಂಕುಮ ಹಾಗೂ ದೇವರ ಮೇಲಿದ್ದ ಹೂವನ್ನು ಪಡೆದುಕೊಂಡರು. ಬ್ರಾಹ್ಮಿ, ಕೌಮಾರಿ ಮತ್ತು ಮಹೇಶ್ವರಿ ದೇವರ ಮೇಲಿದ್ದ ಕುಂಕುಮವನ್ನು ವಿಶೇಷವಾಗಿ ಕೇಳಿ ಪಡೆದಿದ್ದಾರೆ ಎನ್ನಲಾಗಿದೆ. ದರ್ಶನದ ನಂತರ ಎಚ್ ಡಿ ರೇವಣ್ಣ ಮಾಧ್ಯಮದೊಂದಿಗೆ ಮಾತನಾಡಿ, ನಾನು ಸಾವಿರ ರೂಪಾಯಿಯ ಟಿಕೆಟ್ ಖರೀದಿಸಿ ಬಂದಿದ್ದೇನೆ. ರಾಜ್ಯದ ಜನತೆಗೆ ಒಳ್ಳೆಯದಾಗಲಿ, ಮಳೆ ಬೆಳೆ ಚೆನ್ನಾಗಿರಲಿ, ಜನರು ಸಮೃದ್ಧಿಯಾಗಲಿ ಎಂದು ಪ್ರಾರ್ಥನೆ ಮಾಡಿದ್ದೇವೆ. ವ್ಯವಸ್ಥೆ ಬಗ್ಗೆ ನನಗೆ ಗೊತ್ತಿಲ್ಲ, ಕೇಳಲು ಹೋಗಲಿಲ್ಲ. ದೇವೇಗೌಡರು ಆರೋಗ್ಯವಾಗಿರಲಿ, ದೇವಿ ರಕ್ಷಣೆ ಕೊಡುತ್ತದೆ, ದೇವಿಯ ಅನುಗ್ರಹ ಎಲ್ಲರ ಮೇಲಿರಲಿ ಎಂದರು. ಈ ದೇವಾಲಯದ ವ್ಯವಸ್ಥೆ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಕೇಳಲು ಹೋಗಲ್ಲ, ಟೈಮ್ ಬರುತ್ತೆ ಬಿಡಿ ಎಂದರು. ಆರ್ಎಸ್ಎಸ್ ನಿಷೇಧ ಕುರಿತಾಗಿ ಕೇಂದ್ರ ಸಚಿವ ಪ್ರಿಯಾಂಕ ಖರ್ಗೆ ಬರೆದ ಪತ್ರದ ವಿಚಾರ ಕೇಳಿದಾಗ ಅಷ್ಟು ದೊಡ್ಡ ವಿಷಯ ಗೊತ್ತಿಲ್ಲಪ್ಪ, ಅಷ್ಟು ದೊಡ್ಡದಾಗಿ ನಾನು ಬೆಳೆದಿಲ್ಲ ಎಂದು ಹಾಸ್ಯ ಮಿಶ್ರಿತವಾಗಿ ಪ್ರತಿಕ್ರಿಯೆ ನೀಡಿದರು.
ನಮ್ಮ ಜನ ಸಮೃದ್ಧಿಯಾಗಿರ್ಬೇಕು ಅಂತ ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಇನ್ನೇನು ರಿಯಾಕ್ಟ್ ಮಾಡಲ್ಲ. ಎಲ್ಲ ಮಾಧ್ಯಮ ಮಿತ್ರರಿಗೂ ಒಳ್ಳೇದಾಗಬೇಕು. ಜಿಲ್ಲೆ ಎಲ್ಲ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲ್ಲರಿಗೂ ತಮಗೆ ತಮಗೆ ತಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದಾಗಬೇಕು.
ಸರ್, ಇದು ವ್ಯವಸ್ಥೆ ಹೆಂಗಿದೆ ಸರ್ ಈಗ?
ನನಗೆ ಗೊತ್ತಿಲ್ಲ ಅದೆಲ್ಲ, ನಾನು ಕೇಳಕ್ಕೆ ನಾನು ಯಾವ ನಾನು ಪಕ್ಷ ಅವೆಲ್ಲ ಟೈಮ್ ಬರುತ್ತೆ ಬಿಡ್ರಿ.
ಪಕ್ಷದ ಪರವಾಗಿ ಏನಾದ್ರು ಪ್ರಾರ್ಥನೆ ಇಲ್ಲ, ವಿಶೇಷವಾಗಿ
ವಿಶೇಷವಾಗಿ ನಾನು ರಾಜ್ಯದ ಜನತೆಗೆ ಆ ತಾಯಿ ಒಳ್ಳೇದ್ ಮಾಡ್ಲಿ, ಜಿಲ್ಲೆ ಜನತೆಗೆ ಒಳ್ಳೇದ್ ಮಾಡಿ, ಮಳೆ ಬೆಳೆ ಆಗಿ ಜನ ಸಮೃದ್ಧಿಯಾಗಿರ್ಬೇಕು ಅಷ್ಟೇ ನಾನು ಪ್ರಾರ್ಥನೆ ಮಾಡಿರೋದು. ದೇವೇಗೌಡರ ಆರೋಗ್ಯ ತಾಯಿ ಇದ್ದಾರೆ, ಅವ್ರು ರಕ್ಷಣೆ ಕೊಡ್ತಾರೆ.
ಡಿಸ್ಚಾರ್ಜ್ ಆಯ್ತಾರೆ.
ನನಗೆ, ಕುಮಾರಸ್ವಾಮಿ ಅವರಿಗೆ ಎಲ್ಲ ತಾಯಿ ಅನುಗ್ರಹ, ಲಕ್ಷ್ಮೀ.
Srinivas, T V forty six news Kannada, Hassan.
You are watching T V forty-six News Kannada.